Hi hello friends, welcome to our YouTube channel. ನಾನು ನಿಮ್ಮ ಕಾವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಸಂಜೆ ರಾತ್ರಿ ಏಳು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ನಮ್ಮ ಮನೆಯವರು ಫ್ರೆಂಡ್ ಊರಲ್ಲಿ ಜಾತ್ರೆ ಇತ್ತು. ಅವರು ಫೋನ್ ಮಾಡಿ ಕರೆದಿದ್ರು, ಜಾತ್ರೆಗೆ ಬರಲೇಬೇಕು ಅಂತ. ಹಾಗೆ ಅವರು ಬಂದು ಮತ್ತೆ ಮನೆಗೂ ಕರೆದೋಗಿದ್ರು. ಅವರು ಪ್ರೀತಿಯಿಂದ ಕರೆದೋಗಿದ್ದಾರೆ ಅಂತ ಹೋಗಲೇಬೇಕಾಗಿತ್ತು. ಹಾಗೆ ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ, ಬಂದಮೇಲೆ ನೈಟ್ ಹೋಗೋಣ ಅಂತ ಹೇಳಿದರು. ಡ್ಯೂಟಿ ಮುಗಿಸ್ಕೊಂಡು ನೈಟು ಬರ್ತಾ ಕಾಲ್ ಮಾಡಿದರು, ಬರ್ತಿದ್ದೀನಿ, ನೀನು ರೆಡಿಯಾಗಿರು, ಬಂದ ತಕ್ಷಣ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಆದೆ. ಅಷ್ಟೊತ್ತಿಗೆ ನೀರು ಬಿಟ್ಟರು, ನೀರು ಹಿಡಿತಿದ್ದೆ. ಅವಳು ನಾನು ಡ್ರೆಸ್ ಹಾಕೊಂಡಿದ್ದೀನಿ, ನಮ್ಮಮ್ಮ ಎಲ್ಲೋ ಹೋಗ್ತಾಳೆ ಅಂತ ಅವಳು ನನ್ನ ಬಿಟ್ಟು ಕೆಳಗೆ ಇಳೀತಿರಲಿಲ್ಲ. ಬೆಳಗ್ಗೆ ಏನಾದರೂ ಹೋದರೆ ಕರ್ಕೊಂಡು ಹೋಗ್ತಿದ್ವಿ, ಆದರೆ ನೈಟ್ ಹೋದ್ವಲ್ಲ ಬೈಕಲ್ಲಿ ಬೇಡ ಅಂತ ಹೇಳಿ ಇಲ್ಲೇ ನಮ್ಮ ಅಕ್ಕನ ಹತ್ರ ಬಿಟ್ಟು ನಾನು ನಮ್ಮ ಮನೆಯವರು ಇಬ್ಬರು ರೆಡಿಯಾಗಿ ಹೊಂಟ್ವಿ. ನಮ್ಮ ಪವನ ಬರ್ತೀನಿ ಅಂತ ಹೇಳಿದ್ದ, ಅದಕ್ಕೆ ರೆಡಿಯಾಗಿದ್ದಾನೇನೋ ನೋಡೋಣ ಅಂತ ಒಳಗೆ ಹೋಗಿದ್ದೆ. ಅಲ್ಲೇ ಇದ್ಲು ಚಾರು, ನೋಡ್ಕೊಂಡು ಅಳ್ತಿದ್ಲು. ಅದಕ್ಕೆ ನಾನು ಹೋಗಿ ಹಂಗೆ ವಾಪಸ್ ರಿಟರ್ನ್ ಹಂಗೆ ಹೊರಗೆ ಬಂದ್ಬಿಟ್ಟೆ, ಅಳ್ತಿದ್ದಾಳೆ ಅಂತ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಇದ್ದಾರಲ್ಲ, ಜಾತ್ರೆ ಕರೆದಿದ್ರಲ್ಲ, ಅವ್ರ ಊರು ಬಂದುಬಿಟ್ಟು ಚಿಕ್ಕಲ್ಘಟ್ಟ, ನಮ್ಮದು ದೊಡ್ಡಲ್ಘಟ್ಟ. ನಮ್ಮೂರಿಂದ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ. ಮುಂಚೆ ಎಲ್ಲ ಅವರು ಹೈಸ್ಕೂಲ್ ಓದಬೇಕಂದ್ರೆ ಅವ್ರ ಊರಲ್ಲಿ ಸ್ಕೂಲ್ ಇರಲಿಲ್ಲಂತೆ, ನಮ್ಮ ದೊಡ್ಡಲ್ಘಟ್ಟಕ್ಕೆ ಬಂದು ಓದ್ತಿದ್ರು. ಆವಾಗಿನಿಂದ ಫ್ರೆಂಡ್ಸು ಅವ್ರು ತುಂಬ ಚೆನ್ನಾಗಿದ್ದಾರೆ. ನಮ್ಮೂರಲ್ಲಿ ಏನಾದರೂ ಫಂಕ್ಷನ್ನು, ಹಬ್ಬ, ಜಾತ್ರೆ ಏನಾದರೂ ಇದ್ದರೆ ಇವ್ರು ಕರೀತಾರೆ, ಅವ್ರ ಊರಲ್ಲಿದ್ದರೆ ಅವ್ರು ಕರೀತಾರೆ. ಅವ್ರದ್ದು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿದೆ ಎಲ್ಲ ಫ್ರೆಂಡ್ಸ್ದು. ಜಾತ್ರೆ ಅಲ್ವಾ, ಎಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು. ದೇವಸ್ಥಾನಕ್ಕೆ ಎಲ್ಲ ಲೈಟಿಂಗ್ಸ್ ಹಾಕಿದ್ರು. ನಾವು ನೈಟ್ ಹೋಗಿದ್ವಲ್ಲ, ಹಾಗಾಗಿ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲಿಲ್ಲ. ಡೈರೆಕ್ಟಾಗಿ ಮೊದಲು ಅವ್ರ ಮದುವೆಗೆಲ್ಲ ಹೋಗಿದ್ವಲ್ಲ, ಮನೆ ನೋಡಿದ್ವಿ. ಹಾಗಾಗಿ ಡೈರೆಕ್ಟಾಗಿ ಮನೆಗೆ ಹೋಗ್ಬಿಟ್ರೆ ಆಯಿತು ಅಂತ ನಾವು ಮನೆಗೆ ಹೋಗ್ತಿದ್ವಿ. ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಮಾತಾಡಿ ಆಮೇಲೆ ಊಟ ಮಾಡಿರಿ ಅಂತ ಅಂದರು. ಆಮೇಲೆ ಊಟ ಮಾಡೋಕೆ ಕುತ್ಕೊಂಡ್ವಿ. ನಾವು ಸ್ವಲ್ಪ ಸಾಂಬಾರು ಖಾರ ಕಡಿಮೆ ತಿಂತೀವಿ, ಸೊ ಕ ಸಾಂಬಾರು ಜಾಸ್ತಿ ಸ್ವಲ್ಪ ಖಾರ ಆಗಿತ್ತು ಅಂದರೆ ನನ್ನ ಕೈಲಿ ತಿನ್ನೋಕ್ಕಾಗ್ತಿಲ್ಲ. ಅದಕ್ಕೆ ನಾನು ಸ್ವಲ್ಪ ತಿಂದು ಹಂಗೆ ಸೌತೆಕಾಯಿ ಅದು ತಿನ್ಕೊಂತ ಕುತ್ಕೊಂಡೆ. ನಮ್ಮ ಮನೆಯವರು ಊಟ ಮಾಡ್ತಿದ್ದರು, ನಾನು ಅವ್ರ ಫ್ರೆಂಡ್ಸು ಅವರು ಮಾತಾಡ್ತಿದ್ರು, ನಾನು ಹಂಗೆ ಕುತ್ಕೊಂಡಿದ್ದೆ.
ನಾನು ಕರೆಕ್ಟಾಗಿ ಫಸ್ಟ್ ಇಯರ್ ಡಿಗ್ರಿ ಮುಗಿಸಿದ್ದೀನಿ. ಅದು ನೈಟ್ ಕ್ಲಾಸ್ ಮುಗಿಸ್ಕೊಂಬರೋದು ಲೇಟ್ ಆಗುತ್ತೆ, ಹನ್ನೊಂದು ಗಂಟೆ ಆಗುತ್ತೆ ರಾತ್ರಿ. ಅದಕ್ಕೋಸ್ಕರ ಕರ್ಕೊಂಬರಕ್ಕೆ ಏನು ಯಾರದು?
ನಾನು ಊರಿಗೆ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡಾಗ ಲಾರಿಗೆ ಇವ್ನು ಒಂದೇ ಕ್ಲಾ ಒಂದನೇ ಕ್ಲಾಸ್.
ಹೇಳ್ತದ ನೋಡಲ್ಲಿ ಮತ್ತೆ.
ಹೌದು ತಾನೆ?
ಎಂಟೆಂಟು ವರ್ಷ ಡಿಫ್ರೆನ್ಸ್ ನಿಮಗೆ.
ಎರಡು ಸಾವಿರದ ಏಳನೇ ಇಸ್ವಿಗೆ ಎಷ್ಟನೇ ಕ್ಲಾಸ್?
ಅದೇ ಹೇಳ್ತಿದ್ದೀನಲ್ಲ ಇಬ್ರಿಗೂ.
ಏಳರನ್ನ ಎಸ್ ಎಲ್ ಸಿ.
ಹ್ಞೂ, ಏಳರಾಗೆ ಎಕ್ಸಾಮ್ ಬರೋದು, ಏಳು ಮಾರ್ಚ್ನಾಗೆ ಎಕ್ಸಾಮ್ ಬರೋದು. ಹಂಗೆ ಹೋದ್ನಿ ಅಲ್ಲಿಗೆ ಕೆಲಸಕ್ಕೆ.
ಹ್ಞೂ.
ಅವ್ರಿಗೂ ಒಂದನೇ ಕ್ಲಾಸ.
ಹೇಳ್ತಾರ ಅವರು, ನಾನು ದುಡಿಮೆ ಮಾಡಕ್ಕಾರೆ ನೀನು ಇನ್ನ ಒಂದನೇ ಕ್ಲಾಸ್ ಅಂತ ಆಗ್ಲಲ್ಲ ನನಗೆ ಕಾಮಿಡಿ ಮಾಡ್ತಾರೆ.
ಯಾಕೋ ಏನಾರು ಹೇಳ ಯಾಕೆ ಹೇಳ್ದಾಗ ಹೇಳ್ತಿರ್ತೀನಿ.
ನನಗೆ ಅವಳಿಗೆ ಎಷ್ಟು ವರ್ಷ? ನಾಲ್ಕು ವರ್ಷ ಡಿಫ್ರೆನ್ಸು.
ಎಷ್ಟು ಡೇಟ್ ಆಫ್ ಬರ್ತ್ ಆಗುತ್ತೆ?
ಎರಡು ಸಾವಿರದ ನಾಲ್ಕು, ನಾಲ್ಕು ಐದು ಐದಿರಬೇಕು.
ನಿಮ್ದು ಎಷ್ಟಮ್ಮ?
ಎರಡು ಸಾವಿರ.
ಎರಡು ಸಾವಿರ. ಅದೇನು ಹತ್ತು ವರ್ಷ ಆಯ್ತು ಬಿಡಲ್ಲಿ.
ಇಪ್ಪತ್ತೈದು ವರ್ಷ ಅವಳು.
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಅಡಿಕೆ ಎಲ್ಲ ಕೊಟ್ಟರು, ಅದನ್ನೆಲ್ಲ ಹಾಕ್ಕೊಂಡು ಹಾಗೆ ಅರಿಶಿನ ಕುಂಕುಮ ಕೊಡ್ತೀವಿ ಬನ್ನಿ ಅಂತ ಕರೆದ್ರು. ಅಕ್ಕ ಅರಿಶಿನ ಕುಂಕುಮ, ಬಳೆ, ಹೂವು, ಎಲೆ ಅಡಿಕೆ, ಬ್ಲೌಸು ಎಲ್ಲ ತಗೊಂಡು ಅವ್ರ ಮನೆಯವರಿಗೆಲ್ಲ ಹೋಗ್ತೀವಿ ಅಂತ ಹೇಳಿ ನಮಗೂ ಟೈಮ್ ಆಗಿತ್ತು. ನಾವು ಪುಟ್ಟಮ್ಮನ ಬಿಟ್ಟು ಹೋಗಿದ್ವಲ್ಲ, ಅದಕ್ಕೆ ಹಾಗೆ ಡೈರೆಕ್ಟಾಗಿ ಮನೆಗೆ ಬಂದ್ವಿ.
ನಿನ್ನೆನೆ ತೇರಾದ ತಕ್ಷಣನೇ
ಇದು ಬೆಳಗ್ಗೆನಾರು ಬರ್ಬೋದಿತ್ತಲ್ಲ.
ಅವಾಗ ತೇರಿಗೆ ಬರಕಂತ ಇದ್ದಿದ್ದು ನಾವು.
ಇದು ಬೆಳಗ್ಗೆ ಇಷ್ಟು ದೊಡ್ಡ ದೊಡ್ಡ ಇರುತ್ತಲ್ಲ, ಇದಕ್ಕೆಲ್ಲ ಬರ್ಬೋದು.
ಅದಕ್ಕೆ ಈ ಶನಿವಾರ ಹ್ಞೂ ದೊಡ್ಡ. ಅದಕ್ಕೆ ನಾನೇ ಸರ್ ಶನಿವಾರ ಬರ್ತೀನಿ ಸುಮ್ಮನೆ. ಆಗ ಅವಳು ನೋಡ್ಬೇಕು ನೋಡ್ಬೇಕಂತ ದೇವಸ್ಥಾನ ಅದು.
ಹಬ್ಬ ಬಂದ್ರೆ ಚೆನ್ನಾಗಿ.
ಮನೆಗೆ ಬಂದಾಗ ಒಂದು ಒಂಬತ್ತು ಗಂಟೆ ಆಗಿತ್ತು.
ಹೇಳು, ಹೇಳಲ್ಲ ಅಮ್ಮೋ.
ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಹೊರಗೆಲ್ಲ ಹಾಸ್ಕೊಂಡು ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ವಿ ನಮ್ಮ ಪುಟ್ಟಮ್ಮನ ತಗ.
ಓಯ್ ಅಮ್ಮೋ, ಇಲ್ಲಿ ನೋಡಿಲ್ಲ ಬೈಕ್ ಓಡ್ಸೋದು ಹೆಂಗ್ ಬೈಕು? ಆ ಏನಿದು? ಇದೇನಿದು? ಹಾಂ, ಇದೇನು? ಆ ಹೇಳಪ್ಪ, ಆ ಹೇಳು, ಅ ಆ ಹೇಳು ಬೇಗ. ಅ ಆ ಏನು ಪಚ್ಚಿದು? ಅವ್ವ ಇಲ್ಲ ನೋಡು. ಏನು ಪಚ್ಚಿದು? ಇದೇನು ಪಚ್ಚಿದು? ಅ ಆ ಹಾಂ, ಯಾರಪ್ಪ? ತಾತ. ಹ್ಞೂ, ಮತ್ತೆ ಅ ಆ ಹ್ಞೂ ತಾತ. ಮತ್ತೆ ತುಂಬ ಎಷ್ಟು ಜನ ತಾತ ಅಂತದಲ್ಲ ಅದ್ರೊಳಗಿರೋಲ್ಲ.
ಆ ಬೈಕ್ ಬಿಡೋದು ಹೆಂಗೆ ಬೈಕು?
ಅಪ್ಪ ಬೈಕ್ ಮತ್ತೆ.
ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to KavyaRaghu lifestyle YouTube channel. Please please subscribe ಮಾಡಿ. ಮತ್ತೊಂದು ವ್ಲಾಗ್ನೊಂದಿಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.